ಭಾರತ ವಿದ್ಯಾರ್ಥಿ ಫೆಡರೇಷನ್ ಜಿಲ್ಲಾ ಸಮಿತಿ ಕೊಪ್ಪಳ ಮಾನ್ಯ ಮುಖ್ಯಮಂತ್ರಿಗಳು 700 ಕರ್ನಾಟಕ ಪಬ್ಲಿಕ್ ಶಾಲೆಗಳಾಗಿ ಉನ್ನತೀಕರಿಸಿ ಪಂಚಾಯಿತಿಯಲ್ಲಿ ಬರುವ ಸುತ್ತಮುತ್ತಲಿನ ಸರ್ಕಾರಿ ಶಾಲೆ ಕಾಲೇಜುಗಳನ್ನು ವಿಲೀನಗೊಳಿಸುವ ಹೆಸರಿನಲ್ಲಿ 5,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಹೊರಟಿರುವ ಸರ್ಕಾರದ ನೀತಿಗೆ ಧಿಕ್ಕಾರ. ಜ್ಞಾನೇಶ್ ಕಡಗದ. ವಿಲೀನದ ಹೆಸರಿನಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳನ್ನು ಮುಚ್ಚಲು ಹೊರಟಿರುವ ನೀತಿಯನ್ನ ಖಂಡಿಸಿ ಕನಕಗಿರಿಯಲ್ಲಿ ಎಸ್ಎಫ್ಐನಿಂದ ಬೃಹತ್ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ನಂತರ ಎಸ್ಎಫ್ಐ ರಾಜ್ಯ ಉಪಾಧ್ಯಕ್ಷ ಜ್ಞಾನೇಶ್ ಕಡಗದ ಮಾತನಾಡಿ, ರಾಜ್ಯದಲ್ಲಿ ಪ್ರಸ್ತುತ ಸುಮಾರು 47,493 ಸರ್ಕಾರಿ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಿವೆ. ಇವುಗಳಲ್ಲಿ 19,603 ಪ್ರಾಥಮಿಕ ಶಾಲೆಗಳು, 21,676 ಹಿರಿಯ ಪ್ರಾಥಮಿಕ ಶಾಲೆಗಳು, 4,895 ಪ್ರೌಢಶಾಲೆಗಳು ಮತ್ತು 1,319 ಪದವಿ ಪೂರ್ವ ಕಾಲೇಜುಗಳಿರುತ್ತವೆ ಹಾಗೂ 309 ಕರ್ನಾಟಕ ಪಬ್ಲಿಕ್ ಶಾಲೆಗಳಿವೆ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ 2015-16ರಲ್ಲಿ 47.1 ಲಕ್ಷದಿಂದ 2025-26ರಲ್ಲಿ 98.
ಆತ್ಮೀಯರೇ, ಇವತ್ತು ಕನಕಗಿರಿ ಪಟ್ಟಣದಲ್ಲಿ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ಸಂಘಟನೆ ಇವತ್ತು ರಾಜ್ಯವ್ಯಾಪಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು ನನ್ನ ಮಾತುಗಳನ್ನ ಆಲಿಸಬೇಕು. ಯಾಕೆ ನಾವಿಲ್ಲಿ ಬಂದಿದ್ದೀವಿ, ಏನ್ ಮಾಡ್ತಾ ಇದೀವಿ ಅಂತಂದೇಳಿ ಸಾರ್ವಜನಿಕರಿಗೆ ಇಲ್ಲಿರ್ತಕ್ಕಂಥ 6 ಕಿಲೋಮೀಟರ್, 7 ಕಿಲೋಮೀಟರ್, 10 ಕಿಲೋಮೀಟರ್ ಒಳಗಡೆ ಇರ್ತಕ್ಕಂತಹ ಹಳ್ಳಿಗಾಡಿನ ಸರ್ಕಾರಿ ಕನ್ನಡ ಶಾಲೆಗಳನ್ನ ಇವತ್ತು ವಿಲೀನ ಮಾಡ್ತೀವಿ ಅಂತಂದೇಳಿ ಮಧು ಬಂಗಾರಪ್ಪನವರು ಹೇಳಕ್ ಹೊಂಟಿದ್ದಾರೆ. ಹಾಗಾಗಿ ಇವತ್ತು SFI ಸಂಘಟನೆ ಇವತ್ತು ಒತ್ತಾಯ ಮಾಡ್ತೀವಿ, ಸ್ವಾಮಿ ನೀವು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ತೆರೀರಿ, ನಮ್ಮದೇನು ಅಭ್ಯಂತರ ಇಲ್ಲ, ಸ್ವಾಗತ. ಆದ್ರೆ ಇವತ್ತು ಶಾಲೆಗಳ ತೆರೆಯುವ ಹೆಸರಿನಲ್ಲಿ ಇವತ್ತು ಹಳ್ಳಿಗಳಲ್ಲಿರ್ತಕ್ಕಂಥ 1ರಿಂದ 4ನೇ ತರಗತಿ, 1ರಿಂದ 5ನೇ ತರಗತಿ, 1ರಿಂದ 7ನೇ ತರಗತಿ ಶಾಲೆಗಳು ಇವತ್ತು 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಶಾಲೆಗಳನ್ನ ವಿಲೀನ ಮಾಡ್ತೀವಿ ಅಂತಂದೇಳಿ ಇವತ್ತು ಸರ್ಕಾರ ಶಾಲೆಗಳನ್ನ ಮುಚ್ಚಲಿಕ್ಕೆ ಹೊಂಟಿದೆ. ಇವತ್ತು ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಸರ್ವೆ ಆಗಿದೆ, 5,000 ಶಾಲೆಗಳನ್ನ ಉಳಿಸ್ಕೊಂಡ ಇತಿಹಾಸ SFI ಆಗಿದೆ. ಹಾಗಾಗಿ ನೀವು ಕನ್ನಡ ಶಾಲೆಗಳನ್ನ ನೀವು ಟಚ್ ಮಾಡಕ್ ಹೋಗ್ಬೇಡಿ, ಸರ್ಕಾರಿ ಶಾಲೆಗಳು ಉಳಿಬೇಕಂತಂದೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ನಾನು ಸಹ 3 ದಿನ ಜೈಲಲ್ಲಿದ್ದವನು. 2011ರಲ್ಲಿ ಗಂಗಾವತಿ ಜೈಲಾಗಿದ್ದು 3,000 ಕನ್ನಡ ಶಾಲೆಗಳನ್ನ ಉಳಿಸ್ಕೊಂಡಿದ್ದೀವಿ. ಇವತ್ತು ನೀವು 5,000 ಶಾಲೆಗಳನ್ನೇನು ಮುಚ್ಚಲಿಕ್ಕೆ ಹೊಂಟಿದ್ರಿ, ಇದು ಯಾವ ನ್ಯಾಯ ಸ್ವಾಮಿ? ಇವತ್ತು ಸಣ್ಣ ಸಣ್ಣ ಮಕ್ಕಳು ಎಲ್ಲಿ ಓದ್ಬೇಕು? 1ನೇ ತರಗತಿ ಅಂದ್ರೆ 6 ವರ್ಷದ ಮಗು ಇವತ್ತು ಬೈಲಕುಪ್ಪರದಿಂದ, ಹಿರೇಕೇಡದಿಂದ, ಗೌರಿಪುರದಿಂದ, ಪಕ್ಕದ ಒಂದು ಹಳ್ಳಿಯಿಂದ ಇಲ್ಲಿಗೆ ಬಂದು ಓದಕ್ಕಾಗುತ್ತಾ?
ಇವತ್ತು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಆ ಊರಲ್ಲಿ ಕೊಡ್ಬೇಕಂತಂದೇಳಿ ಏನಿದೆ, ಅದನ್ನ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನ SFI ಸಂಘಟನೆ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ವಿ. ಹಾಗಾಗಿ ಇವತ್ತು ಇಡೀ ರಾಜ್ಯವ್ಯಾಪಿ ಕನ್ನಡ ಶಾಲೆಗಳು ಉಳಿಬೇಕು, KPS ಶಾಲೆಗಳನ್ನ ಓಪನ್ ಮಾಡ್ರಿ, ನಮ್ದೇನು ಅಭ್ಯಂತರ.